ಶುಭವಸ್ತು ಶ್ರೇಯಸ್ತು.
ಯಾಕೆ ಕರೆದದ್ದು?
ಕಾರಣವು
ಕೇಳು ಸುಗುಣ ನಿಧಿಯ, ತತ್ತೋಪದಿ ಕುತಗದಿ ತದಿನ ದಿನ ತತ್ತೋಪದಿ ಕುತಾದೆ. ಕೇಳು ಸುಗುಣ ನಿಧಿಯೇ, ಕೇಳು ಸುಗುಣ ನಿಧಿಯೇ, ಕೇಳು ಸುಗುಣ ನಿಧಿಯೇ, ಯದುಕುಲ ಬಾಲಜಿ ಕಾಮಣಿಯೇ, ಯದುಕುಲ ಬಾಲಜಿ ಕಾಮಣಿಯೇ. ಕೇಳು ಸುಗುಣ ನಿಧಿಯೇ, ಯದುಕುಲ ಬಾಲಜಿ ಕಾಮಣಿಯೇ, ಯದುಕುಲ ಬಾಲಜಿ ಕಾಮಣಿಯೇ, ಯದುಕುಲ ಬಾಲಜಿ ಕಾಮಣಿಯೇ. ಬಾಲೆಗಾಂಧಿನಿ ಉದರಾಲಯ ಕುಮುದ, ಬಾಲೆಗಾಂಧಿನಿ ಉದರಾಲಯ ಕುಮುದ ವಿಲೋಲ ಶಶಾಂಕ ಸುಶೀಲ ಎನ್ನಯ ನುಡಿ. ಬಾಲೆಗಾಂಧಿನಿ ಉದರಾಲಯ ಕುಮುದ ವಿಲೋಲ ಶಶಾಂಕ ಸುಶೀಲ ಎನ್ನಯ ನುಡಿ. ಕೇಳು ಸುಗುಣ ನಿಧಿಯೇ.
ಓ ಕ್ರೂರ,
ಯಾಕೋ ಬರಬೇಕೆನ್ನುವುದಾಗಿ ಅಪ್ಪಣೆಯಾಯಿತು.
ಹೌದು.
ಯಾಕೆ ಅಂತ ಗೊತ್ತಾಗಲಿಲ್ಲ.
ನೀನು ಬರುವುದು ಹೊಸ್ತಲ್ಲ, ನಾನು ಕರೆಸುವುದು ಹೊಸ್ತಲ್ಲ, ನಿನ್ನೊಟ್ಟಿಗೆ ಮಾತಾಡುವುದು ಹೊಸ್ತಲ್ಲ, ನಾನು ಹೇಳಿದ್ದನ್ನು ನೀನು ಮಾಡುವುದು ಹೊಸ್ತಲ್ಲ.
ಹೌದು. ಅದೇನಲ್ಲ,
ಯಾಕೆಂದ್ರೆ ನೀನಿಲ್ಲಿಯ ಅಮಾತ್ಯ.
ಹೌದು.
ಅಕ್ರೂರ, ಕ್ರೂರತ್ವವೇ ಇಲ್ಲದೆ ಹೋದವ. ನಿಜವಾಗಿ ಮಂತ್ರಿಯಾದವ ಹೇಗಿರಬೇಕು? ಕ್ರೂರತ್ವವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುವುದು ವ್ಯಕ್ತಿತ್ವ ಅಲ್ಲ, ಎಲ್ಲಿ ಹೇಗಿರಬೇಕು ಎನ್ನುವುದನ್ನು ನೋಡಿ ವ್ಯವಹರಿಸಬೇಕು. ಪ್ರಪಂಚ ಮುಖದಲ್ಲಿ ಕೊಲ್ಲುವುದು ಅಪರಾಧ. ಹಾಗಂತ ಕ್ಷತ್ರಿಯನಾದವನಿಗೆ ಅದು ಧರ್ಮ. ನನ್ನ ಬದುಕಿನಲ್ಲಿ ಹಾಗಲ್ಲ. ನನಗೆ ಒಳಿತಾಗ್ತದೆ ಅಂತಾದ್ರೆ ಅದು ಧರ್ಮ, ನನಗೆ ಒಳಿತಾಗುವುದಿಲ್ಲ ಅಂತಾದ್ರೆ ಅದು ಅಧರ್ಮ.
ಆದರೆ ನಿನ್ನನ್ನು ನಾನು ಸುಗುಣನಿಧಿ ಅಂತ ಗುರುತಿಸ್ತೇನೆ. ಯಾದವರಲ್ಲಿ ನಾಲ್ಕು ರೀತಿ, ಆ ನಾಲ್ಕು ರೀತಿಯಲ್ಲೂ ಶ್ರೇಷ್ಠತಮವಾಗಿರುವಂತಹ ವ್ಯಕ್ತಿತ್ವವನ್ನು ಹೊಂದಿರುವವ ನೀನು. ಅಂದ್ರೆ ಎಲ್ಲವರಿಗೂ ಬೇಕಾಗುವನಾಗಿದ್ದಿ ಎನ್ನುವುದು ಒಂದರ್ಥವಾದರೆ, ನೀನೊಬ್ಬ ಪೀಠ ಭಕ್ತ ಅಲ್ವಾ? ನನ್ನ ತಂದೆಯವರು ಆಡಳಿತವನ್ನು ನಡೆಸುವಂತಹ ಕಾಲದಲ್ಲಿಯೂ ನೀನು ಮಂತ್ರಿಯಾಗಿದ್ದವ.
ಆಗಲೂ ಇದ್ದೆ.
ಆದರೆ ನಾನು ಅಧಿಕಾರವನ್ನು ವಹಿಸಿಕೊಂಡಾಗ ಎಲ್ಲ ಮಂತ್ರಿಮಂಡಲವನ್ನು ವಿಸರ್ಜನೆ ಮಾಡಿಯೇ ಹೊಸ ಮಂತ್ರಿಮಂಡಲವನ್ನು ನಿರ್ಮಾಣ ಮಾಡಿದ್ದೆ. ಹಾಗೆ ಮಾಡಿದ ನಾನು ನಿನ್ನನ್ನು ಮಾತ್ರ ಬಿಟ್ಟುಕೊಳ್ಳಲಿಲ್ಲ. ಯಾಕೆ ಬಿಟ್ಟುಕೊಳ್ಳಲಿಲ್ಲ? ನೀನು ಸುಗುಣನಿಧಿ. ಯಾವುದಕ್ಕೆ ಸುಗುಣನಿಧಿ? ಪೀಠಕ್ಕೆ ಸಂಬಂಧಪಟ್ಟು ಸುಗುಣನಿಧಿ.
ಅಲ್ಲಿ ಯಾರು ಕುಳಿತಿದ್ದಾರೆ ಎನ್ನುವುದಕ್ಕಿಂತ ಆ ಪೀಠಕ್ಕೆ ನಮ್ಮ ನಿಷ್ಠೆ ಇರಬೇಕು.
ನಿಷ್ಠೆ ಎನ್ನುವುದು ಉಂಟು. ಹಾಗಾಗಿ ಈ ಕಾಲಕ್ಕೆ ನಿನ್ನನ್ನೇ ಕರೆದದ್ದು. ಪೀಠಕ್ಕೆ ನಿಷ್ಠನಾಗಿರಬೇಕಾದವ, ಪೀಠದಲ್ಲಿ ಯಾರಿದ್ದಾರೋ ಅವರನ್ನು ರಕ್ಷಿಸುವ ಹೊಣೆಗಾರಿಕೆಯನ್ನು ಹೊಂದಿರಬೇಕಾಗ್ತದೆ.
ಹೌದು.
ಹಾಗಾಗಿ ನನ್ನನ್ನು ರಕ್ಷಿಸುವಂತಹ ಹೊಣೆಗಾರಿಕೆಯನ್ನ ನೀನು ಹೊಂದಿದ ಕಾರಣಕ್ಕೆ ನನ್ನ ರಕ್ಷಣೆ ಆಗುವಲ್ಲಿ ನಿನ್ನದ್ದೊಂದು ಕಾರ್ಯ ಆಗಬೇಕು ಎನ್ನುವ ಕಾರಣಕ್ಕೆ ನಿನ್ನನ್ನು ಹೀಗೆ ಬರಲಿಕ್ಕೆ ಹೇಳಿದ್ದು.
ನಿನ್ನಂಥವನನ್ನು ನಾನು ರಕ್ಷಿಸುವುದು?
ಹೌದು, ಪ್ರತ್ಯಕ್ಷವಾಗಿ ಅಂತ ತಿಳಿಬೇಡ, ಅದು ಪರೋಕ್ಷವಾಗಿ.
ಅರ್ಥ ಆಗುವುದಿಲ್ಲ. ಅದು ಹೇಗೆ?
ಅರ್ಥ ಆಗುವುದಿಲ್ಲ ಅಂತಲ್ಲ, ಸ್ವಲ್ಪ ವಿಚಾರ ಮಾಡಿದ್ರೆ ಅರ್ಥ ಆಗ್ತದೆ. ತಂಗಿಯ ಮದುವೆ ಸಂದರ್ಭದಲ್ಲಿ ಆಗಿರುವಂತಹ ಶರೀರವಾಣಿ, ಅದರ ಪರಿಣಾಮವಾಗಿ ಕೃಷ್ಣ ಎನ್ನುವ ನಂದಗೋಕುಲದಲ್ಲಿ ಬೆಳೆಯುತ್ತಾ ಇದ್ದದ್ದು ನಿನಗದು ಅರಿಯದೇ ಹೋದ ವಿಷಯ ಅಲ್ಲ.
ಗೊತ್ತಿದ್ದ ವಿಚಾರ.
ಅವನನ್ನು ಸಾಯಿಸುವುದಕ್ಕಾಗಿ ನಾನು ಅದೆಷ್ಟೋ ಪ್ರಯತ್ನಗಳನ್ನು ಮಾಡಿದ್ರು, ಅದರಲ್ಲಿ ನಾನು ವಿಫಲನಾಗಿ ಹೋದೆ. ಹಾಗಂತ ಬಿಡುವ ಹಾಗಿಲ್ಲ. ಬಿಟ್ಟೆ ಅಂತಾದ್ರೆ ನಾನು ಸಾಯ್ತೀನಿ. ಅಕ್ರೂರ, ಈ ಪ್ರಪಂಚದಲ್ಲಿ ಸಾವು ಯಾರಿಗೂ ಬೇಡ, ಹಾಗೆಯೇ ನನಗೂ ಬೇಡ. ನಾನು ಸಾಯಬಾರದು ಅಂತಾದ್ರೆ ಅವ ಸಾಯ್ಬೇಕು. ಅವ ಸಾಯ್ಬೇಕು ಅಂತಾದ್ರೆ ನೀನೊಂದು ಕೆಲಸ ಮಾಡಬೇಕು.
ಏನು?
ಬಿಲ್ಲಗ ಪದನೆವದಿ ದಿತ್ತೋಂತ ತತ್ತೋಂತ ದಿತ್ತೋಂತ ತೈ ದಿತ್ತೋಂತ ತತ್ತೋಂತ ದಿತ್ತೋಂತ ತಾ. ಬಿಲ್ಲಗ ಪದನೆವದಿ, ಬಿಲ್ಲಗ ಪದನೆವದಿ, ಬಿಲ್ಲಗ ಪದನೆವದಿ ಚತುರ್ದಶಿಯಲ್ಲವರನು ಜಯದಿ, ಚತುರ್ದಶಿಯಲ್ಲವರನು ಜಪತಿ. ನಿಲ್ಲದೆ ಕರತಿಂದಿಲ್ಲಿ ಗೊಪ್ಪಿಸೆ, ನಿಲ್ಲದೆ ಕರೆತಂದಿಲ್ಲಿ ಗೊಪ್ಪಿಸೆ, ನಿಲ್ಲದೆ ಕರೆತಂದಿಲ್ಲಿ ಗೊಪ್ಪಿಸೆ, ಕುತ್ತಿಕೊಳ್ಳುವೆ ಮನಸಲ್ಲೆರಡೆಣಿಸದೆನ, ಕುತ್ತಿ ಕೊಲ್ಲುವೆ ಮನಸಲ್ಲೆರಡೆಣಿಸದಿನ. ನಿಲ್ಲದೆ ಕರೆತಂದಿಲ್ಲಿ ಗೊಪ್ಪಿಸೆ, ಕುತ್ತಿ ಕೊಲ್ಲುವೆ ಮನಸಲ್ಲೆರಡೆಣಿಸದೆನ, ನಿಲ್ಲದ ಪದ ನೆವದಿ.
ಓ ಕ್ರೂರ, ಹಾಗಿದ್ರೆ ಆ ವೈರಿಶೇಷ ಉಳಿಯಬಾರದು, ಅಳಿಯಬೇಕು ಅಂತಾದ್ರೆ ಈವರೆಗೆ ಮಾಡಿದ ಪ್ರಯತ್ನಗಳ ಹಾಗಲ್ಲ, ಹೊಸದಾದ ಪ್ರಯತ್ನ.
ಆ ಆ ಆ ಮತ್ತೆ ಯಾವ?
ಅಂದ್ರೆ ಅಲ್ಲಿರುವ ಕೃಷ್ಣ ಇಲ್ಲಿ ಬರುವ ಹಾಗೆ ಮಾಡುವುದು, ಬಂದಂತಹ ಅವನನ್ನ ನಾನು ಮುಗಿಸುವುದು.
ಆ ಆ ಆ ಆದರೆ ಒಂದು ಪ್ರಥಮದಲ್ಲಿಯೇ ಈ ಪ್ರಯತ್ನವನ್ನ ಮಾಡಿದ್ರೆ ಬಹುಶಃ ಏನಾದರೂ ನಂಬಿ ಈ ಕಡೆಗೆ ಬರ್ತಿದ್ನೋ ಏನು.
ಏನು? ಏನು ಮಾಡೋಣ?
ಆದ್ರೆ ಈಗಾಗಲೇ ದಾರಿ ತಪ್ಪಿ ಆಗಿದೆ, ಬೇರೆ ಮಾರ್ಗವನ್ನು ಹಿಡಿದದ್ದಾಗಿದೆ. ಇಷ್ಟರ ಮೇಲೆ ಅವ ಬರಬೇಕು ಅಂದ್ರೆ ಬಂದಾನ.
<laughs> ನೀನು ಹೇಳುವುದರ ಅರ್ಥ ಕೊಲ್ಲುತ್ತೇನೆ ಅಂತ ಹೇಳಿದ್ರೆ ಅವ ಬರುವುದಿಲ್ಲ, ಕೊಲ್ಲುವ ವಿಷಯವೇ ಅಲ್ಲಿ ಬರಬಾರದು.
ಆ ಆ
ಅಂದ್ರೆ ನನ್ನ ಪ್ರೀತಿ ಅವನಿಗೆ ಕಾಣಬೇಕು.
ಅಂದರೆ
ಇಲ್ಲಿಯವರೆಗೆ ಹೊರಗಿರುವ ಅವ ಮೊದಲು ಒಳಗೆ ಬರಬೇಕು.
ಆ ಆ
ದೇಶವೇ ತುಂಬಿರುವಂತಹ ನನ್ನ ಮನಸ್ಸು ಅವನಿಗೆ ಪ್ರೀತಿಯಾಗಿ ಕಾಣಬೇಕು, ಪರಿಣಾಮವಾಗಿ ಸಾಯಬೇಕು.
ಆ ಸರಿ, ಅದಕ್ಕೆ ಏನನ್ನು ಮಾಡಬೇಕು?
ಚತುರ್ದಶಿಯ ದಿವಸ ಬಿಲ್ಲ ಹಬ್ಬ, ನಮ್ಮಲ್ಲಿ ವಿಶೇಷವಾಗಿರುವಂತಹ ಕಾರ್ಯಕ್ರಮ ಅದು.
ಆ ಹೌದು.
ಆ ಕಾರ್ಯಕ್ರಮಕ್ಕೆ ಮುದ್ದು ಅಳಿಯಂದಿರಾಗಿರುವಂತಹ ಕೃಷ್ಣ ಬಲರಾಮರು ಬರಬೇಕು ಎನ್ನುವುದಾಗಿ ಕಂಸ ಅಪೇಕ್ಷಿಸುತ್ತಾ ಇದ್ದಾನೆ.
ಆ ಹಾ ಆ
ಹಾಗಾಗಿ ನೀವು ಬರಬೇಕು ಎನ್ನುವುದಾಗಿ ಹೇಳಿ ಅವರನ್ನು ಕರೆತರಬೇಕು. ಯಾರೋ ಹೋಗಿ ಹೇಳಿದ್ರೆ ಅವರು ಬರುವುದಿಲ್ವೇನೋ, ನೀನು ಹೋಗಿ ಹೇಳಿದ್ರೆ ಅವರು ಖಂಡಿತ ಬಂದೇ ಬರ್ತಾರೆ. ಈ ಕಾರ್ಯ ನಿನ್ನಿಂದ.
ಒಮ್ಮೆ ಅವರು ಇಲ್ಲಿಗೆ ಬಂದರು ಅಂತ ಆದ್ರೆ
<laughs> ಹೇಗೆ?
ಆ ನೆವನದಿಂದ ಕರೆಸಿಕೊಂಡು ಅವರನ್ನ ಇಲ್ಲಿ ಕುಟ್ಟಿಕೊಳ್ಳುವ ಹವಣಿಕೆ ನಿನ್ನದು.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ನನ್ನ ಮನಸ್ಸಿಗೆ ತೋಚಿದ ಪ್ರಾಮಾಣಿಕವಾದ ಸಿಂಹಾಸನಕ್ಕೆ ನಿಷ್ಠನಾಗಿ ಒಂದು ಮಾತನ್ನು ಹೇಳ.
ಹ್ಮ್ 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 ಹೇಳಬಹುದಪ್ಪ.
ಯಾಕಯ್ಯ?
ಏಕೆ ಕಂಸ ವ್ರತ ಮನೋವ್ಯಥೆ, ಆ ಏಕೆ ಕಂಸ ವ್ರತ ಮನೋವ್ಯಥೆ, ಏಕೆ ಕಂಸ ವ್ರತ ಮನೋವ್ಯಥೆ, ನೂಕಲೋದುವ ಧರೆಯ ಭಾರವಾರ, ನೂಕಲೋದುವ ಧರೆಯ ಭಾರವಾರ, ಗೋಕುಲದೊಳ್ ಅವತರಿಸಿ ಬೆಳೆವನು ಲೋಕವಂದ್ಯಾನ, ಗೋಕುಲದೊಳವತರಿಸಿ ಬೆಳೆವನು ಲೋಕವಂದ್ಯ. ಆ.
ಕಂಸ, ಈ ಲೋಕದಲ್ಲಿ ಹುಟ್ಟಿದವರಿಗೆಲ್ಲ ಸಾವಿನ್ನುವುದು ನಿಶ್ಚಿತವಾದದ್ದು.
ಹೌದು.
ಆದರೆ ಹುಟ್ಟಿದವರಿಗೆ ಸಾವು ಹೇಗೆ ಬರುತ್ತದೆ, ಯಾರಿಂದ ಬರುತ್ತದೆ, ಎಂದು ಬರುತ್ತದೆ ಎನ್ನುವ ನಿರ್ಣಯ ಇರುವುದಿಲ್ಲ. ಅದು ಅನಿರೀಕ್ಷಿತವಾಗಿಯೇ ಬರುವಂತಹದ್ದು. ಆ ಮಟ್ಟಿಗೆ ನೀನು ಭಾಗ್ಯಶಾಲಿ. ಹೌದು. ಸಾವು ಇಂಥವರಿಂದಲೇ ಬರುತ್ತದೆ. ಪೂರ್ವದಲ್ಲೇ ನಿನ್ನ ಪಾಲಿಗೆ ಗೊತ್ತಾಗಿದೆ.
ದೂರದಲ್ಲಿದ್ದವರಿಗೆ ಇದು ಹೇಳುವುದು ಚಂದ, ಅನುಭವಿಸುವವರಿಗೆ ಗೊತ್ತುಂಟು.
ಯಾಕೆ
ಇವತ್ತು ಬರ್ತದ ನಾಳೆ ಬರ್ತದ ಗೊತ್ತಾಗುವುದಿಲ್ಲ.
ಹಾಗಿದ್ದರೆ ಅಂಬರವಾಣಿ ಆಡಿದೆ, ಯೋಚನೆಯನ್ನು ಮಾಡು. ಆ ರೀತಿಯಲ್ಲಿ ಆಡಿದೆ ಅಂತಾದ್ರೆ ಅದು ನಿನ್ನ ಸುಕೃತ ಎನ್ನುವುದಾಗಿ ಭಾವಿಸಬೇಕು. ಸಾವು ಇಂತಹ ದಿನ ಬರುತ್ತದೆ, ಅಲ್ಲಿಯವರೆಗೆ ನಮ್ಮ ಬದುಕನ್ನು ಸಾರ್ಥಕ ರೀತಿಯಲ್ಲಿ ಬಾಳುವುದಕ್ಕೆ ಒಂದು ಅವಕಾಶವಲ್ಲವೇ ಹೇಳು.
ಓಹೋ.
ಇನ್ನು ಅನಿರೀಕ್ಷಿತವಾಗಿ ಸಾವು ಬರುವವನಿಗೆ ಇನ್ನು ಬಹುದೀರ್ಘವಾದಂತಹ ಬದುಕು ತನ್ನದಿದೆ. ಆವಾಗ ಯಾವುದೋ ಲೋಭಕ್ಕೋ ಆಸೆಗೋ ಒಳಗಾಗಿ ಬದುಕನ್ನು ಸಾಗಿಸ್ತಾನೆ. ನಿರ್ಣಯವಾದ ನಂತರದಲ್ಲಿ ಉಳಿದಂತಹ ದಿನಗಳನ್ನು ಸಾರ್ಥಕ ದಿನಗಳಾಗಿಸಿಕೊಳ್ಳಬೇಕು ಎನ್ನುವುದಾಗಿ ನಿರ್ಣಯಿಸಿಕೊಳ್ಳುವುದಕ್ಕೊಂದು ಅವಕಾಶ ಇದೆ ನೋಡು.
ಓಹೋ.
ನೀನು ಆ ರೀತಿಯಲ್ಲಿ ಯೋಚಿಸಬೇಕಿತ್ತು. ಅಲ್ಲ, ಸಾವನ್ನೇ ಜಯಿಸುತ್ತೇನೆ ಎನ್ನುವ ತೀರ್ಮಾನಕ್ಕೆ ಬಂದುಬಿಟ್ಟೆ. ಮಾತೇ ಇಲ್ಲವೇ ಹೇಳು.
ಏನು?
ಜಾತಸ್ಯ ಮರಣಂ ಧ್ರುವಂ. ಯಾವುದಕ್ಕೆ ಹುಟ್ಟೆನ್ನುವುದಿದೆಯೋ ಅದಕ್ಕೆ ಸಾವು ಎನ್ನುವುದು ನಿಶ್ಚಿತವೇ. ಯಾವುದು ಹುಟ್ಟಿಲ್ಲವೋ ಅದಕ್ಕೆ ಅಳಿವಿಲ್ಲ, ಸಾವಿಲ್ಲ. ನೀನು ಹುಟ್ಟಿದವ ಹೌದು ಅಂತಾದ್ರೆ ನಿನಗೆ ಸಾವು ಎನ್ನುವುದು ಬರಲೇಬೇಕಲ್ಲ. ಅದು ದೈವ ನಿರ್ಣಯವೂ ಹೌದು. ಹಾಗಿರುವಾಗ ಇಲ್ಲ, ಸಾವನ್ನ ಜಯಿಸುತ್ತೇನೆ ಎನ್ನುವುದು ಭ್ರಮೆ ಅಂತ ನಿನಗೆ ಅನಿಸುವುದಿಲ್ಲವೇ ಹೇಳು.
ಆಹಾ.
ಯಾಕೆಂದ್ರೆ ಸಕಲ ರೀತಿಯಲ್ಲೂ ಜ್ಞಾನಿಯಾದಂತಹ ನೀನು, ತಿಳುವಳಿಕೆಯುಳ್ಳಂತಹ ನೀನು ಈ ಸಾವಿನ ವಿಚಾರದಲ್ಲಿ ಯಾಕೆ ಅಜ್ಞಾನಿಯಾಗಿ ವ್ಯವಹರಿಸುತ್ತಿದ್ದೀಯ? ಜೊತೆಯಲ್ಲಿ ನೋಡಿ, ಈಗಾಗಲೇ ಎಂತೆಂತಹ ಮಹಾನ್ ಕಾರ್ಯಗಳನ್ನು ಮಾಡುವುದರ ಮುಖೇನವಾಗಿ ಆ ಕೃಷ್ಣ ಯಾರು ಈಗಾಗಲೇ ಲೋಕ ಒಪ್ಪಿಕೊಳ್ತಾ ಇದೆ.
ಈ ಧರೆಯ ಭಾರವನ್ನ ಇಳಿಸುವುದಕ್ಕಾಗಿ ಅವತರಣವನ್ನ ಗೈದಂತಹ ಮಹಾನುಭಾವ ಎನ್ನುವುದಾಗಿ ಅಂಥವನನ್ನ ಮುಗಿಸಿ ನಾನು ಬದುಕುತ್ತೇನೆ ಎನ್ನುವುದು ಭ್ರಮೆಯಾಗಲಿಕ್ಕಿಲ್ವೇ? ಜೊತೆಯಲ್ಲಿ ಈಗಾಗಲೇ ನೀನು ಅವನನ್ನು ಮುಗಿಸುತ್ತೇನೆ ಎನ್ನುವ ಭ್ರಮೆಯಲ್ಲಿ ಅದೆಷ್ಟೋ ಭಟರನ್ನ ಕಳುಹಿದೆ. ಅವರೇನು ಸಾಮಾನ್ಯದವರೇ? ಆದರೆ ಅಂಥವರು ಆತನ ಸಮ್ಮುಖದಲ್ಲಿ, ಅದು ಆತ ಇನ್ನು ಬಾಲಕ, ಆ ಬಾಲಕನ ಸಮ್ಮುಖದಲ್ಲಿ ಇಂತಹ ಪಟುಭಟರು ಹೇಳ ಹೆಸರಿಲ್ಲದಂತೆ ಅಳಿದು ಹೋದರು. ಆಗಲಾದರೂ ನೀನು ಯೋಚಿಸಬೇಕಿತ್ತು. ನಾನು ಯೋಚಿಸಿದಂತಹ ದಾರಿ ಯೋಗ್ಯವಾದದ್ದಲ್ಲ, ಅದರಲ್ಲಿ ನಾನು ಯಶವನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲ. ಆದ್ರಿಂದಾಗಿ ಮಾರ್ಗವನ್ನ ಬದಲಾಯಿಸೋಣ, ಇನ್ನಾದರೂ ಸರಿಯಾದ ಕ್ರಮದಲ್ಲಿ ಬದುಕೋಣ ಹೀಗೆನ್ನುವುದಾಗಿ ಯೋಚಿಸಿದ್ರೆ ನಿನ್ನ ಪಾಲಿಗೆ ಒಳಿತಾಗುತ್ತಿತ್ತಲ್ಲವೇ ಹೇಳು. ಆದ್ದರಿಂದಾಗಿ ಈಗ ನನ್ನ ಮನಸ್ಸಿಗೆ ಎಷ್ಟು ಸುದೀರ್ಘವಾದಂತಹ ಬದುಕನ್ನು ಸಾಗಿಸಿದ ನನ್ನ ಜೀವನಾನುಭವದಿಂದ ನಿನಗೆ ಹೇಳ್ತೇನೆ, ಸಾವನ್ನ ಜಯಿಸುತ್ತೇನೆ ಎನ್ನುವ ಭ್ರಮೆ ಬೇಡ.
ಏನು?
ಉಳಿದ ಬದುಕನ್ನ ಅದು ಬದುಕಾಗಿ ಬದುಕು, ನಾಲ್ಕು ಜನರಿಗೆ ಬೇಕಾಗಿ ಬದುಕು, ನಾಲ್ಕು ಜನ ಆಡಿಕೊಳ್ಳುವಂತೆ ಬದುಕು, ಆ ಬದುಕನ್ನು ಸಾರ್ಥಕಗೊಳಿಸಿಕೋ. ಅದನ್ನು ಬಿಟ್ಟು ಈ ರೀತಿಯಾದ ಯೋಚನೆ ಸರಿಯಾದದ್ದಲ್ವಯ್ಯ, ನನ್ನ ದೃಷ್ಟಿಯಿಂದ ಬೇಡ, ಈ ಪ್ರಯತ್ನ ಬೇಡ. ಯಾಕೆಂದ್ರೆ ಅದು ನಿನ್ನ ಮೃತ್ಯು ಅಂತ ಗೊತ್ತಾದಾಗಲೂ ಮತ್ತೆ ಮೃತ್ಯುವನ್ನ ಮನೆಯ ಬಾಗಿಲಿ ಆಹ್ವಾನಿಸುವುದು ಮೂರ್ಖತನವಾಗಿ ಹೋದಿತ್ತು. ಬೇಡವಪ್ಪ, ಬೇಡ.
ಹಗೆತನಗೆ ಮರಣಾಂತರಿವಡೆ, ಹಗೆತನಗೆ ಮರಣಾಂತವರಿವಡೆ ವಿಗಡ ತಾನೆಂತು ಮಾಡಲಿ ನಂದ ಗೋಕುಲಕ್ಕೆ ಹೋಗೆಂದ.
ಏನು ನೀನು ಉಪದೇಶವನ್ನು ಕೇಳುವುದಕ್ಕೆ ನಿನ್ನನ್ನು ಕರೆಸಿದ್ದು ಅಂತ ಮಾಡಿದ್ಯಾ? ನಾನಿಲ್ಲಿಯ ಮಹಾರಾಜ, ನೀನಿಲ್ಲಿಯ ಆಳು. ನಾನು ಹೇಳಿದ್ದನ್ನ ಮಾತ್ರ ನೀನು ಮಾಡಬೇಕು. ಏನು ಹೇಳಿದ ನೀನು? ಭ್ರಮೆ, ಭ್ರಮೆ. ಹೌದು, ಕಂಸನಿಗೆ ಭ್ರಮೆಯೇ ಹೌದು. ಏ, ಒಂದು ಹೇಳು, ಈ ಪ್ರಪಂಚದಲ್ಲಿ ಭ್ರಮೆಯೇ ಇಲ್ಲದೆ ಬದುಕುವವರು ಯಾರಿದ್ದಾರೆ ಅಂತ ಹೇಳು. ನಾಳೆ ಬದುಕಬೇಕು, ನಾಳೆಗಾಗಿ ಹೀಗೆ ಮಾಡಬೇಕು. ಈ ಎಲ್ಲ ಭಾವನೆಗಳು ಕೂಡ ಭ್ರಮೆಯೇ ಹೌದು. ಹೀಗಿರುವಾಗ ನಾನು ಭ್ರಮೆಯಲ್ಲಿ ಬದುಕಿದ್ರೆ ತಪ್ಪೇನು ಅಂತ ಕೇಳ್ತೇನೆ.
ಅಯ್ಯ, ಆ ಭ್ರಮೆಯಲ್ಲಿ ಬದುಕಿದರೆ ಅದು ಅಸಹಜವಲ್ಲ.
ಏನು?
ಯಾಕೆಂದ್ರೆ ಆಸೆ ಸಹಜವಾದದ್ದು, ಆದರೆ ಘಟಿಸುವುದಕ್ಕೆ ಅಸಾಧ್ಯವಾದದ್ದು. ಆ ಭ್ರಮೆಗೆ ಒಳಗಾಗಬೇಡ ಅಂತ ಹೇಳ್ತಾ ಇದ್ದೀನಿ.
<laughs> ಘಟಿಸುವುದಕ್ಕೆ ಅಸಾಧ್ಯವಾದದ್ದು ಯಾವುದು? ಅದನ್ನ ಸಾಧ್ಯ ಅಂತ ಮಾಡಿ ತೋರಿಸುವವರೇ ಕಂಸ. ನೆನಪಿಟ್ಕೋ. ಉಳಿದವರ ಬದುಕಿನ ದಾರಿ ಕಂಸನ ದಾರಿ ಅಲ್ಲ.
ಯಾಕೆ ಹೇಳಿದೆ?
ಯಾಕೆ?
ಈ ಹಿಂದೆ ನಡೆದಂತಹ ಅದೆಷ್ಟೋ ಘಟನೆಗಳು ನಮ್ಮ ಬದುಕಿಗೆ ಮಾರ್ಗದರ್ಶನವಾಗಿರಬೇಕು.
ಯಾವ ಘಟನೆ?
ಹಿರಣ್ಯಕಶಿಪುವನಂತೆ ಅಂಥವನೇ ಎಂತಹ ವರವನ್ನು ಪಡೆದ. ರಾತ್ರಿಯೂ ಅಲ್ಲ, ಹಗಲೂ ಅಲ್ಲ, ಒಳಗೂ ಅಲ್ಲ, ಹೊರಗೂ.
ಅಲ್ಲ, ನರನೂ ಅಲ್ಲ, ಪ್ರಾಣಿಯೂ ಅಲ್ಲ, ಇತ್ಯಾದಿ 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 ಬುದ್ಧಿವಂತಿಕೆಯ ವರವನ್ನೇ ಪಡೆದ. ಆದರೂ ಒಳಗೂ ಅಲ್ಲದ ಹೊರಗೂ ಅಲ್ಲದ ಹೊಸ್ತಿಲಲ್ಲಿ, ರಾತ್ರಿಯೂ ಅಲ್ಲದ ಹಗಲು ಅಲ್ಲದ ಮುಸ್ಸಂಜೆಯ ಹೊತ್ತಿನಲ್ಲಿ, ನರನೂ ಅಲ್ಲದ ಪ್ರಾಣಿಯೂ ಅಲ್ಲದ ನರಸಿಂಹನ ರೂಪದಲ್ಲಿ ಆತನಿಗೆ ಮೃತ್ಯು ಎನ್ನುವುದು ಒದಗಿ ಬರಲಿಲ್ಲವೇ ಹೇಳು. ವಿಧಿ ಸಂಕಲ್ಪಿಸಿದಾಗ ಮೃತ್ಯು ಹೇಗೂ ಬರುವುದಕ್ಕೆ ಸಾಧ್ಯ. ಆದ್ದರಿಂದ ಬೇಡ ಬೇಡ.
ಅಕ್ರೂರ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಬದುಕಬೇಕು, ಸಾಯಬೇಕು, ಸರಿಯೇ ಹೌದಾದ್ರೂ ಕೂಡ ಬದುಕಿನಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ದಾರಿ. ಹಿರಣ್ಯಕಶಿಪುವಿಗೆ ಸಾವು ಬರ್ತದೆ, ಹೀಗಾಗುವುದಕ್ಕೆ ಸಾಧ್ಯ ಅವ ತಿಳಿದದ್ದು. ಸಾಧ್ಯವೇ ಇಲ್ಲ ಪ್ರಪಂಚ ತಿಳಿದದ್ದು. ಅದು ಸಾಧ್ಯ ಆಗಬೇಕು ಅಂತಾದ್ರೆ ಹೀಗೆ ಬರಬೇಕು. ಅವನ ಮಗನೇ ಅವನ ವಿರೋಧಿಯಾದ. ಅಲ್ಲ, ಶ್ರೀಮನ್ನಾರಾಯಣನೇ ನರಸಿಂಹನಾಗಿ ಬಂದ. ಅವ ಬಂದ ಮೇಲೂ ಅವನ ತನವನ್ನು ಅವ ಬಿಟ್ಟುಕೊಟ್ಟಿದ್ದಾನ? ಗಂಡಾಗಿ ಬದುಕಿದ್ದಾನೆ. ಕಂಸನೂ ಹಾಗೆ. ಸಾವೇ ಬರ್ತದೆ, ಬರಲಿ ನೋಡ್ತಾನೆ. ಆದ್ರೆ ಸಾವು ಎದುರಿಗೆ ಬರುವಲ್ಲಿಯವರೆಗೆ ಅಲ್ಲ, ಸಾವು ನನ್ನ ಒಳ ಪ್ರವೇಶ ಮಾಡುವಲ್ಲಿಯವರೆಗೆ ನಾನು ಗಂಡಾಗಿ ಬದುಕ್ತೇನೆ, ಗಂಡಾಗಿ ಪ್ರಯತ್ನಿಸ್ತೇನೆ.
ಅದು ಯೋಗ್ಯವಾದ ತೀರ್ಮಾನವೇ. ಸಾವು ಬರಲಿ, ಸ್ವಾಗತಿಸು. ಆದರೆ ಸಾರ್ಥಕ ಸಾವಾಗಿರಲಿ. ಯಾಕೆ ಅವಸರದಲ್ಲಿ ಮೃತ್ಯುವನ್ನು ನಿನ್ನ ಮನೆ ಬಾಗಿಲಿಗೆ ಆಹ್ವಾನಿಸಿ ಅದನ್ನೇ ವಿರೋಧಿಸುವುದಕ್ಕೆ ಸಾಧ್ಯ?
ನೋಡು.
ಯಾಕೆ ಸಾವನ್ನು ಆಹ್ವಾನಿಸಬೇಕು?
ಸಾರ್ಥಕ ಸಾವು ಅಂದ್ರೆ ಯಾವುದು ಹಾಗಿದ್ರೆ? ಓ, ಯಾವತ್ತಾದ್ರೂ ಒಂದು ದಿವಸ ಬರಲಿ ಅಂತ ಹೇಳುವುದು ಸಾರ್ಥಕ ಸಾವು, ಅಥವಾ ಇದು ಮೃತ್ಯು ಅಂತ ಗೊತ್ತಾದ ಮೇಲೆ ಬರಲಿ ನಾಳೆ ನಾನು ಮೃತ್ಯುವ ನೋಡಿಕೊಳ್ತೇನೆ, ಇದು ಸಾರ್ಥಕ ಬದುಕು.
ಒಬ್ಬ ಸತ್ತಾಗ ಸಾವಿರಾರು ಜನ ಕಣ್ಣೀರನ್ನು ಮಿಡಿದರೆ ಆ ಬದುಕಿಗೊಂದು ಅರ್ಥ ಇದೆ ಅಂತ ಭಾವಿಸಬಹುದು. ಇಲ್ಲ, ಒಬ್ಬ ಹೋದಾಗಂತೂ ಹೋದನಲ್ಲ ಅಂತ ನಿಟ್ಟುಸಿರನ್ನು ಬಿಡ್ತಾರೆ ಅಂದ್ರೆ ಅದು ಬದುಕಲ್ಲ. ಹಾಗಿರಬೇಕು ಬದುಕು.
<laughs> ಯಾರೋ ನಮ್ಮನ್ನ ನೋಡಿ ಕಣ್ಣೀರು ಬೀಳುತ್ತಾರೆ ಎನ್ನುವ ಕಾರಣಕ್ಕಾಗಿ ನಾವು ಬದುಕುವುದಲ್ಲ. ಒಂದು ಸಂದರ್ಭ ಇತ್ತು, ನೀನು ಹೇಳಿದ ಹಾಗೆ ನಾನು ಬದುಕನ್ನು ನಡೆಸದ್ದು. ಆದ್ರೆ ಏನಾಯ್ತು? ಯಾರೂ ನನ್ನನ್ನು ನೋಡಿ ಕಣ್ಣೀರು ಬಿಡಲಿಲ್ಲ, ನನ್ನನ್ನು ಅಸಹ್ಯಪಟ್ಟು ನೋಡಿದ್ದಾರೆ. ಹೆಚ್ಚೇಕೆ ನನ್ನ ತಂದೆ ತಾಯಿಗಳು ನನ್ನನ್ನು ನಿಕೃಷ್ಟವಾಗಿ ಕಂಡಿದ್ದಾರೆ. ಏನೋ ಅಷ್ಟೊತ್ತಿಗೆ ಬಂದವರು ನಾರದರು, ಬದುಕಿನ ಪಾಠವನ್ನು ಹೇಳಿಕೊಟ್ರು. ಪರಿಣಾಮವಾಗಿ ತಂದೆಯನ್ನೇ ಸೆರೆಮನೆಗೆ ಹಾಕಿ ನಾನು ಅಧಿಕಾರ ಸೂತ್ರವನ್ನು ನಡೆಸಿದ್ದೇನೆ. ಅಂದಿನಿಂದ ಇಂದಿನವರೆಗೂ ಗಂಡಾಗಿ ಬದುಕಿದ್ದೇನೆ. ಹೆಚ್ಚೇಕೆ ಮೃತ್ಯು ನನ್ನೆದುರಿಗೆ ಬಂದರೂ ಗಂಡಾಗಿಯೇ ಸಾಯ್ತೇನೆ. ಬಿಟ್ರೆ ನೀನು ಹೇಳಿದ ಹಾಗೆ ಹೆಣ್ಣಿನ ಬದುಕನ್ನು ನಡೆಸುವುದಿಲ್ಲ. ನೋಡು, ನಾನು ಹೇಳಿದಷ್ಟನ್ನ ಮಾತ್ರ ನೀನು ಮಾಡತಕ್ಕದ್ದು. ಹೋಗು, ಅವರೀರ್ವರನ್ನ ಕರೆತ.